ಎಲ್ಲರಿಗೂ Crack SSC Exam at SSC Kannada GK YouTube ಚಾನಲ್ಗೆ ಸ್ವಾಗತ ಫ್ರೆಂಡ್ಸ್. ಇನ್ನೂ ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಈ ವಿಡಿಯೋನ ನಿಮ್ಮ ಫ್ರೆಂಡ್ಸ್ಗೂ ಕೂಡ ಶೇರ್ ಮಾಡಿ. ಸೊ ಇದು ಭಾರತದ ಸಂವಿಧಾನ ಬಗ್ಗೆ Top 30 Questions Part 1 ಆಗಲೇ ವಿಡಿಯೋ ಮಾಡಿದ್ದೀನಿ. ಸೊ ಇದು ಪಾರ್ಟ್ 2 ಆಗಿರುತ್ತೆ. ಸೊ 31ಇಂದ 60ವರೆಗೂ ಟೋಟಲ್ 30 ಕ್ವಶನ್ಸ್ ಇರುತ್ತೆ. So part wise 30 30 questions class ನಡೆಯುತ್ತೆ. ಸೊ ಯಾರೂ ಮಿಸ್ ಮಾಡ್ಕೋಬೇಡಿ. ನೀವು SSC GD, MTS, CHSL, CGL ಯಾವುದೇ ಪರೀಕ್ಷೆ ತಯಾರಿ ನಡೆಸುತ್ತದಲ್ಲಿ, ಸೊ ತಪ್ಪದೇ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನಿಮ್ಮ ನೋಟಿಫಿಕೇಷನ್ ಬರುತ್ತೆ. ಬನ್ನಿ, ಕ್ವಶನ್ಸ್ ನೋಡೋಣ. ಸೊ ಪ್ರಶ್ನೆ 31, ಸಂವಿಧಾನದ ವಿಧಿ 17ರಲ್ಲಿ ಯಾವುದರ ಬಗ್ಗೆ ತಿಳಿಸಲಾಗಿದೆ? ಸೊ ಇದು ಸರಿಯಾದ ಉತ್ತರ ಅಸ್ಪೃಶ್ಯತೆ ನಿಷೇಧ ಅಥವಾ ನಿವಾರಣೆ. ಪ್ರಶ್ನೆ 32, ಸ್ವಾತಂತ್ರ್ಯ ಹಕ್ಕುಗಳ ಬಗ್ಗೆ ತಿಳಿಸುವ ಸಂವಿಧಾನದ ವಿಧಿ ಯಾವುದು? ಇದು ಸರಿಯಾದ ಉತ್ತರ ಬಂದ್ಬಿಟ್ಟು 19ರಿಂದ 22ರವರೆಗಿನ ವಿಧಿಗಳು. ಪ್ರಶ್ನೆ 33, ಅಪರಾಧಿಯ ರಕ್ಷಣಾ ಹಕ್ಕುಗಳ ಬಗ್ಗೆ ತಿಳಿಸುವ ಸಂವಿಧಾನದ ವಿಧಿ ಯಾವುದು? ಸೊ ಇದು ಸರಿಯಾದ ಉತ್ತರ ಬಂದ್ಬಿಟ್ಟು ವಿಧಿ 20. ಪ್ರಶ್ನೆ 34, ಯಾವ ತಿದ್ದುಪಡಿ ಕಾಯ್ದೆ ಮೂಲಕ 21A ವಿಧಿಯಡಿಯಲ್ಲಿ 6ರಿಂದ 14 ವರ್ಷದ ಮಕ್ಕಳಿಗೆ ಶಿಕ್ಷಣ ಪಡೆಯುವುದನ್ನು ಮೂಲಭೂತ ಹಕ್ಕು ಎಂದು ಘೋಷಿಸಲಾಗಿದೆ? ಇದಕ್ಕೆ ಸರಿಯಾದ ಉತ್ತರ 2002ರ 86ನೇ ತಿದ್ದುಪಡಿ. ನೆಕ್ಸ್ಟ್ ಕ್ವಶನ್, ಪ್ರಶ್ನೆ 35, ಶಿಕ್ಷಣದ ಹಕ್ಕು ಯಾವ ವಿಧಿಯಡಿಯಲ್ಲಿ ವಿವರಿಸಲಾಗಿದೆ? ಇದಕ್ಕೆ ಸರಿಯಾದ ಉತ್ತರ ಬಂದ್ಬಿಟ್ಟು 21A ವಿಧಿ. ಸೊ ಇವು ಕ್ವಶನ್ಸ್ ಎಲ್ಲ ಪ್ರತಿಯೊಂದು ಪರೀಕ್ಷೆಗಳಲ್ಲಿ ರಿಪೀಟ್ ಆಗಿರೋ ಕ್ವಶನ್ಸ್ಗಳು ಮತ್ತು ಪದೇ ಪದೇ ಕೇಳಲಾಗುವ ಪ್ರಶ್ನೋತ್ತರಗಳು. ಆಲ್ರೆಡಿ ಎಕ್ಸಾಮ್ ಅಟೆಂಡ್ ಮಾಡೋರಿಗೆ ಗೊತ್ತಿರುತ್ತೆ ಪ್ರಶ್ನೆಗಳು ಯಾವ ರೀತಿ ಬರುತ್ತೆ ಅಂತ ಹೇಳಿ. ನೆಕ್ಸ್ಟ್ ಕ್ವಶನ್, ಪ್ರಶ್ನೆ 36, ಶೋಷಣೆಯ ವಿರುದ್ಧದ ಹಕ್ಕು ಬಗ್ಗೆ ತಿಳಿಸಲಾದ ಸಂವಿಧಾನದ ವಿಧಿ ಯಾವುದು? ಇದಕ್ಕೆ ಸರಿಯಾದ ಉತ್ತರ 23 ಮತ್ತು 24ನೇ ವಿಧಿಗಳು. ಪ್ರಶ್ನೆ 37, ಸಂವಿಧಾನದ ಯಾವ ವಿಧಿ 14 ವರ್ಷದ ಒಳಗಿನ ಮಕ್ಕಳನ್ನು ಅಪಾಯಕಾರಿ ಚಟುವಟಿಕೆಗಳಿಗೆ ತೊಡಗಿಸುವುದು ನಿಷೇಧಿಸುತ್ತದೆ? ಅಂದರೆ ಬಾಲ ಕಾರ್ಮಿಕ ನಿಷೇಧ ಪದ್ಧತಿ ಅಂತ ಕೇಳ್ಬೋದು. ಸೊ ಇದು ಸರಿಯಾದ ಉತ್ತರ ವಿಧಿ 24. ಪ್ರಶ್ನೆ 38, ಧಾರ್ಮಿಕ ಸ್ವಾತಂತ್ರ್ಯದ ಹಕ್ಕುಗಳ ಬಗ್ಗೆ ತಿಳಿಸುವ ಸಂವಿಧಾನದ ವಿಧಿಗಳು ಯಾವುವು? ಇದಕ್ಕೆ ಸರಿಯಾದ ಉತ್ತರ 25ರಿಂದ 28ರವರೆಗಿನ ವಿಧಿಗಳು. ಸೊ ನಾವು ಆರ್ಟಿಕಲ್ಸ್ ಅಂತಲೂ ಕೇಳ್ಬೋದು, ಅನುಚ್ಛೇದ ಅಂತಲೂ ಕೇಳ್ಬೋದು. ಪ್ರಶ್ನೆ 39, ಸಂವಿಧಾನದ ಪರಿಹಾರದ ಹಕ್ಕು ಯಾವ ವಿಧಿಯಡಿಯಲ್ಲಿ ವಿವರಿಸಲಾಗಿದೆ? ಇದು ಸರಿಯಾದ ಉತ್ತರ ವಿಧಿ 32. ಪ್ರಶ್ನೆ 40, ಡಾಕ್ಟರ್ BR Ambedkar ಅವರು ಸಂವಿಧಾನದ ಯಾವ ವಿಧಿಯನ್ನು ಸಂವಿಧಾನದ ಆತ್ಮ ಮತ್ತು ಹೃದಯ ಎಂದು ಕರೆದಿದ್ದಾರೆ? ಇದಕ್ಕೆ ಸರಿಯಾದ ಉತ್ತರ 32ನೇ ವಿಧಿ.
ನೆಕ್ಸ್ಟ್ ಕ್ವಶನ್ಸ್, ಹೈಕೋರ್ಟ್ ಯಾವ ವಿಧಿ ಪ್ರಕಾರ ರಿಟ್ಗಳನ್ನು ಹೊರಡಿಸುತ್ತದೆ? ಸೊ ಇದಕ್ಕೆ ಸರಿಯಾದ ಉತ್ತರ 226ನೇ ವಿಧಿ ಪ್ರಕಾರ. ಸೊ ಸುಪ್ರೀಂ ಕೋರ್ಟ್ ಯಾವ ವಿಧಿ ಪ್ರಕಾರ ರಿಟ್ ಹೊರಡಿಸುತ್ತದೆ ಅಂತೇಳಿ ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಪ್ರಶ್ನೆ 42, ರಾಜ್ಯ ನೀತಿ ನಿರ್ದೇಶಕ ತತ್ವಗಳು ಯಾವ ದೇಶದ ಸಂವಿಧಾನದಿಂದ ಎರವಲು ಪಡೆಯಲಾಗಿದೆ? ಇದಕ್ಕೆ ಸರಿಯಾದ ಉತ್ತರ ಐರ್ಲೆಂಡ್. ಸೊ ಇದು ಭಾಗ 4ರಲ್ಲಿದೆ. ಸೊ 36ರಿಂದ 51ರವರೆಗಿನ ವಿಧಿಗಳು. ಪ್ರಶ್ನೆ 43, ಗ್ರಾಮ ಪಂಚಾಯಿತಿಗಳ ಸಂಘಟನೆ ಬಗ್ಗೆ ತಿಳಿಸಲಾದ ಸಂವಿಧಾನದ ವಿಧಿ. ಸೊ ಇದು ಸರಿಯಾದ ಉತ್ತರ ಆರ್ಟಿಕಲ್ 40. ಪ್ರಶ್ನೆ 44, ಮದ್ಯಪಾನ ಮತ್ತು ಮಾದಕ ವಸ್ತುಗಳ ನಿಷೇಧ ಮಾಡಲಾದ ಆರ್ಟಿಕಲ್ ಯಾವುದು? ಇದಕ್ಕೆ ಸರಿಯಾದ ಉತ್ತರ ವಿಧಿ 47. ಪ್ರಶ್ನೆ 45, ಕೃಷಿ ಮತ್ತು ಪಶುಸಂಗೋಪನೆಯ ಸಂಘಟನೆ ಬಗ್ಗೆ ವಿವರಿಸುವ ವಿಧಿ ಯಾವುದು? ಸೊ ಇದಕ್ಕೆ ಸರಿಯಾದ ಉತ್ತರ ವಿಧಿ 48. ನೆಕ್ಸ್ಟ್ ಕ್ವಶನ್, ಪ್ರಶ್ನೆ 46, ನಾಗರಿಕರಿಗೆ ಏಕರೂಪದ ಸಿವಿಲ್ ಸಂಹಿತೆ ಯಾವ ವಿಧಿಯಡಿಯಲ್ಲಿ ವಿವರಿಸಲಾಗಿದೆ? ಇದಕ್ಕೆ ಸರಿಯಾದ ಉತ್ತರ ವಿಧಿ 44. ಪ್ರಶ್ನೆ 47, ನ್ಯಾಯಾಂಗವನ್ನು ಕಾರ್ಯಾಂಗದಿಂದ ಬೇರ್ಪಡಿಸುವುದು ಅಥವಾ ಪ್ರತ್ಯೇಕಿಸುವ ವಿಧಿ. ಇದಕ್ಕೆ ಸರಿಯಾದ ಉತ್ತರ ವಿಧಿ 50. ಪ್ರಶ್ನೆ 48, ಆರ್ಟಿಕಲ್ 51 ಯಾವುದರ ಬಗ್ಗೆ ತಿಳಿಸುತ್ತದೆ? ಸೊ ಇದು ಸರಿಯಾದ ಉತ್ತರ ಅಂತಾರಾಷ್ಟ್ರೀಯ ಶಾಂತಿ ಮತ್ತು ಭದ್ರತೆಯನ್ನು ವೃದ್ಧಿಗೊಳಿಸುವುದು. ಪ್ರಶ್ನೆ 49, ಮೂಲಭೂತ ಕರ್ತವ್ಯಗಳ ಬಗ್ಗೆ ತಿಳಿಸುವ ಸಂವಿಧಾನದ ಆರ್ಟಿಕಲ್ ಯಾವುದು? 51A ವಿಧಿ. ಪ್ರಶ್ನೆ 50, ಪ್ರಸ್ತುತ ಒಟ್ಟು ಎಷ್ಟು ಮೂಲಭೂತ ಕರ್ತವ್ಯಗಳು ಅಳವಡಿಸಲಾಗಿದೆ? ಅದು ಸರಿಯಾದ ಉತ್ತರ 11, ಮೊದಲು 10 ಇದ್ದವು. ನೆಕ್ಸ್ಟ್ ಕ್ವಶನ್, ಸಂವಿಧಾನದ ಯಾವ ವಿಧಿಯು ರಾಷ್ಟ್ರಪತಿ ಹುದ್ದೆಗೆ ಅವಕಾಶ ಕಲ್ಪಿಸಿದೆ? ಇದಕ್ಕೆ ಸರಿಯಾದ ಉತ್ತರ 52ನೇ ವಿಧಿ. ಪ್ರಶ್ನೆ 52, ರಾಷ್ಟ್ರಪತಿ ಹುದ್ದೆಗೆ ಸ್ಪರ್ಧಿಸಲು ಕನಿಷ್ಠ ಬೇಕಾದ ವಯಸ್ಸು ಎಷ್ಟು? ಇದಕ್ಕೆ ಸರಿಯಾದ ಉತ್ತರ 35 ವರ್ಷ. ಪ್ರಶ್ನೆ 53, ರಾಷ್ಟ್ರಪತಿಯವರಿಗೆ ಯಾರು ಪ್ರಮಾಣ ವಚನ ಬೋಧಿಸುತ್ತಾರೆ? ಇದಕ್ಕೆ ಸರಿಯಾದ ಉತ್ತರ ಸುಪ್ರೀಂ ಕೋರ್ಟಿನ ಮುಖ್ಯ ನ್ಯಾಯಾಧೀಶರು. ಪ್ರಶ್ನೆ 54, ಅಟಾರ್ನಿ ಜನರಲ್ ಅವರ ನೇಮಕ ಬಗ್ಗೆ ತಿಳಿಸುವ ಸಂವಿಧಾನದ ವಿಧಿ ಯಾವುದು? ಇದಕ್ಕೆ ಸರಿಯಾದ ಉತ್ತರ 76ನೇ ವಿಧಿ. ಪ್ರಶ್ನೆ 55, ಸಂವಿಧಾನದ ಯಾವ ವಿಧಿಯು ರಾಜ್ಯಪಾಲರ ನೇಮಕದ ಬಗ್ಗೆ ತಿಳಿಸುತ್ತದೆ? ಇದಕ್ಕೆ ಸರಿಯಾದ ಉತ್ತರ 155ನೇ ವಿಧಿ. ನೆಕ್ಸ್ಟ್ ಕ್ವಶನ್, ಪ್ರಶ್ನೆ 56, ಹಣಕಾಸು ಆಯೋಗದ ಅಧ್ಯಕ್ಷ ಮತ್ತು ಸದಸ್ಯರ ನೇಮಕ ಮಾಡುವ ಸಂವಿಧಾನದ ವಿಧಿ. ಇದಕ್ಕೆ ಸರಿಯಾದ ಉತ್ತರ 281ನೇ ವಿಧಿ. ಪ್ರಶ್ನೆ 57, ರಾಷ್ಟ್ರೀಯ ತುರ್ತು ಪರಿಸ್ಥಿತಿಗಳ ಘೋಷಣೆ ಬಗ್ಗೆ ತಿಳಿಸುವ ಸಂವಿಧಾನದ ವಿಧಿ ಯಾವುದು? ಇದು ಸರಿಯಾದ ಉತ್ತರ ಬಂದ್ಬಿಟ್ಟು 352ನೇ ವಿಧಿ. ಪ್ರಶ್ನೆ 58, ಪ್ರತಿ 5 ವರ್ಷಗಳಿಗೊಮ್ಮೆ ಹಣಕಾಸು ಆಯೋಗ ನೇಮಕ ಮಾಡುವ ಸಂವಿಧಾನದ ವಿಧಿ ಯಾವುದು? ಇದಕ್ಕೆ ಸರಿಯಾದ ಉತ್ತರ 280ನೇ ವಿಧಿ. ಪ್ರಶ್ನೆ 50 ಸಂವಿಧಾನದ ಸಾರಿ ಪ್ರಶ್ನೆ 59, ಸಂವಿಧಾನದ ಯಾವ ವಿಧಿಯು ಭಾರತದ ಉಪರಾಷ್ಟ್ರ ಹುದ್ದೆಗೆ ಅವಕಾಶ ಕಲ್ಪಿಸಿದೆ? ಇದಕ್ಕೆ ಸರಿಯಾದ ಉತ್ತರ 63ನೇ ವಿಧಿ. ಪ್ರಶ್ನೆ 60, ಉಪರಾಷ್ಟ್ರಪತಿ ಹುದ್ದೆಗೆ ಸ್ಪರ್ಧಿಸಲು ಬೇಕಾದ ಕನಿಷ್ಠ ವಯಸ್ಸು ಎಷ್ಟು? ಇದು ಸರಿಯಾದ ಉತ್ತರ ಬಂದ್ಬಿಟ್ಟು 35 ವರ್ಷ. ಸ್ನೇಹಿತರೆ, ಇವೆಲ್ಲ ಇಂಪಾರ್ಟೆಂಟ್ ಆದ ಪ್ರಶ್ನೋತ್ತರಗಳು. ಸೊ ಯಾರೂ ಮಿಸ್ ಮಾಡ್ಕೋಬೇಡಿ. ಸೊ ಇದೇ ರೀತಿ ನಾನು ಡೈಲಿ 30 ಪ್ರಶ್ನೆಗಳ ಸರಣಿಯೊಂದಿಗೆ ಭಾರತದ ಸಂವಿಧಾನ ಸಂಪೂರ್ಣವಾಗಿ ಸ್ಟಡಿ ಮಾಡೋಣಂತೆ. ಸೊ ಹಾಗಾಗಿ ತಪ್ಪದೇ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಸೊ ನಮಗೆ ಹೆಚ್ಚಿನ ಮೋಟಿವೇಶನ್ ಸಿಗುತ್ತೆ. ಸೊ ಇದರಿಂದ ನಮಗೂ ಹೆಚ್ಚಿನ ವಿಡಿಯೋಗಳ ಥರ ತುಂಬ ಹೆಲ್ಪ್ ಆಗುತ್ತೆ. ಸೊ ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಸೊ ನಿಮ್ಮ PDF ಬೇಕಾದಲ್ಲಿ ಸೊ ನಂಬರ್ ಕೊಟ್ಟಿರ್ತೀವಿ. ಸೊ ನೀವು ಕಾಂಟ್ಯಾಕ್ಟ್ ಮಾಡಿ PDFನ ಪಡ್ಕೋಬೋದು. ಸೊ ವಿಡಿಯೋ ನೋಡಿದ್ದಕ್ಕಾಗಿ ಎಲ್ಲರಿಗೂ ಧನ್ಯವಾದಗಳು. ಸಿಗೋಣ ಮುಂದಿನ ವಿಡಿಯೋದಲ್ಲಿ.